ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಎಲ್ಲ ಕೋಲಾರ ಕ್ಷೇತ್ರದ ಮತ ಬಾಂಧವರಿಗೆ ಶ್ರೀರಾಮನವಮಿಯ ಶುಭಾಶಯಗಳು. ನಾವು ಅಯೋಧ್ಯೆಯಲ್ಲಿ ಶ್ರೀರಾಮ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ 500 ವರ್ಷಗಳ ತಪಸ್ಸು, ಹೋರಾಟ, ರಕ್ತಪಾತ ಮಾಡಿ ಮೋದಿ ಬಂದ ಮೇಲೆ ಅಯೋಧ್ಯ ಶ್ರೀರಾಮ ರಾಮಲಲ್ಲ ಪ್ರತಿಷ್ಠಾಪನೆ ಆಯಿತು. ತಮ್ಮೆಲ್ಲರಿಗೂ ಶುಭಾಶಯಗಳು. ನಾವು ಮೋದಿ ಗ್ಯಾರಂಟಿಗಾಗಿ ಕೆಲಸ ಮಾಡಬೇಕಾಗಿದೆ. 1947ರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬಂತು. ಕಾಂಗ್ರೆಸ್, ನೆಹರು ಅವರು ದೇಶವನ್ನು ಅಧಿಕಾರಕ್ಕಾಗಿ ದೇಶವನ್ನು ಇಬ್ಬಾಗ ಮಾಡ್ತಾರೆ, ಹಿಂದೂಸ್ತಾನ್ ಪಾಕಿಸ್ತಾನ್ ಅಂತ. ಇದು ಮಹಾತ್ಮ ಗಾಂಧಿಯವರಿಗೂ ಒಪ್ಪಿಗೆ ಇರಲಿಲ್ಲ. ಆದರೂ ಅಧಿಕಾರಕ್ಕಾಗಿ ಇಬ್ಬಾಗ ಮಾಡ್ತಾರೆ. ಇಬ್ಬಾಗ ಆದಾಗ ಹಿಂದೂಸ್ತಾನ ಅಂದಾಗ ಹಿಂದೂಸ್ತಾನದ ಎಲ್ಲ ದೇವಾಲಯಗಳು ಹಿಂದೂಗಳ ಪಾಲಾಗಬೇಕಾಗಿತ್ತು. ಆದರೆ ಯಾವುದೇ ಪ್ರಯತ್ನ ಮಾಡಲಿಲ್ಲ. ಸೋಮನಾಥ್ ಬಿಟ್ಟು ಇನ್ಯಾವುದು, ಸೋಮನಾಥ್ ಬಿಟ್ಟು ಯಾವುದು ಬೇರೆ ಇದನ್ನು ಮಾಡಲಿಲ್ಲ. 500 ವರ್ಷಗಳಾದ ಮೇಲೆ ಮೋದಿಜಿ ಬಂದು ಆ ಶ್ರೀರಾಮ ಹುಟ್ಟಿದ ಸ್ಥಳ ಅಯೋಧ್ಯೆಯಲ್ಲಿ ರಾಮಲಲ್ಲ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಕೋಟ್ಯಾಂತರ ಜನ ಹೋಗಿ ಬರ್ತಾ ಇದ್ದಾರೆ. ಎಲ್ಲ ಈ ರಾಮನವಮಿಯಂದು ಹಳ್ಳಿ ಹಳ್ಳಿಯಲ್ಲಿ ವಿಶೇಷವಾಗಿ ಪೂಜೆಗಳು ನಡೀತಾ ಇದೆ ರಾಮನವಮಿಯನ್ನು. ಅದರ ಜೊತೆಗೆ ನಾವು ಜ್ಞಾಪಕ ಇಟ್ಕೋಬೇಕು, 26ರಂದು MP election ನಡೀತಾ ಇದೆ ನಮ್ಮ ಕೋಲಾರಲ್ಲಿ. ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಮುನ್ಸಾಮಿ ಅವರ ಮಗ ಮಲ್ಲೇಶ್ ಬಾಬು ಅವರು. ಮುನ್ಸಾಮಿಯವರು ನಮ್ಮ ಜಿಲ್ಲೆಗೆ ಬಹಳಷ್ಟು ಕೆಲಸಗಳು ಮಾಡಿಕೊಟ್ಟಿದ್ದಾರೆ. ಅವರ ಮಗನೇ ಇವತ್ತು ಅಭ್ಯರ್ಥಿಯಾಗಿದ್ದಾರೆ. ಅವರು JDS ಇಂದ BJP JDS alliance NDA candidate ಆಗಿದ್ದಾರೆ. ಇವರ ಗುರ್ತು ತೆನೆ ಹೊತ್ತ ಮಹಿಳೆ, ತೆನೆ ಹೊತ್ತ ಮಹಿಳೆ ಓಟ್ ಹಾಕಬೇಕಾಗಿದೆ, ಗೆಲ್ಲಿಸಬೇಕಾಗಿದೆ. ಕಾರಣ ಈ ಭಾರತದ ಈ ಹಿಂದೂಸ್ತಾನನ ರಕ್ಷಣೆಗಾಗಿ, ಹಿಂದೂಸ್ತಾನ್ ಗ್ಯಾರಂಟಿ, ನಾವು ಸುಭಿಕ್ಷವಾಗಿರಲು, ಸುಖವಾಗಿರಲು, ನಮ್ಮ ಮಕ್ಕಳು ಮೊಮ್ಮಕ್ಕಳು ಹಾಯಾಗಿರ್ಬೇಕಾದ್ರೆ ಮೋದಿ ಗ್ಯಾರಂಟಿಗೆ ನಾವು ಮತ ಹಾಕಬೇಕು, ಮಲ್ಲೇಶ್ ಬಾಬು ಅವರನ್ನು ಗೆಲ್ಲಿಸಬೇಕು. ಯಾಕೆಂದರೆ 500 ವರ್ಷ ಮುಸ್ಲಿಮರ ಆಳ್ವಿಕೆ, 200 ವರ್ಷ ಬ್ರಿಟಿಷರ ಆಳ್ವಿಕೆ ಆಯಿತು. ಇನ್ನು ಇದು ಭಾರತೀಯ ಆಳ್ವಿಕೆಯಲ್ಲೇ ನಡಿಬೇಕಾಗಿದೆ, ಶ್ರೀರಾಮನ ಆದರ್ಶದಲ್ಲೇ ನಡೀಬೇಕಾಗಿದೆ. ಆದ್ದರಿಂದ ಶ್ರೀರಾಮನ ಆದರ್ಶಕ್ಕೆ ಮೋದಿ ಗ್ಯಾರಂಟಿ ಮುಖ್ಯವಾಗಿದೆ. ಈ ಟೊಳ್ಳು ತಾತ್ಕಾಲಿಕ ಗ್ಯಾರಂಟಿಗಳು ಯಾರು ನಂಬಬೇಡಿ. ಈ ಟೊಳ್ಳು ತಾತ್ಕಾಲಿಕ ಗ್ಯಾರಂಟಿಗಳು ಯಾವುದು ಸರಿಯಾಗಿ ನಡೀತಾ ಇಲ್ಲ, ಓಟಿಗಾಗಿ ಮಾಡಿದ್ದಾರೆ. ನಾವು ದೇಶಕ್ಕಾಗಿ, ದೇಶದ ಗ್ಯಾರಂಟಿಗಾಗಿ, ಮೋದಿಗಾಗಿ, ಮೋದಿ ಗ್ಯಾರಂಟಿಗಾಗಿ ನಾವು ಮತದಾನ ಮರೆಯದೆ ಬೆಳಗ್ಗೆ ಬೆಳಗ್ಗೆ ತಾವೆಲ್ಲರೂ ಬಂದು ಮತದಾನ ಮಾಡಿ ಬೂತ್ಗಳನ್ನು ಹುಡುಕೊಳ್ಳಿ. ಸಿಗಲಿಲ್ಲ ಅಂದರೆ ವೋಟರ್ ಲಿಸ್ಟಲ್ಲಿ ಇವತ್ತಿಂದನೇ ಚೆಕ್ ಮಾಡಿಕೊಂಡು ತಮ್ಮ ಬೂತ್ ಯಾವುದು ಅಂತ ಹುಡುಕೊಂಡು ಬೆಳಗ್ಗೆ ಬೆಳಗ್ಗೆ ತಾಯಂದಿರು, ಅಣ್ಣ ತಮ್ಮಂದಿರು, ರೈತಾಪಿ ಜನ, ಎಲ್ಲ ವರ್ಗದ ಜನ ಈ ಮೋದಿ ಗ್ಯಾರಂಟಿ, ಭಾರತದ ಗ್ಯಾರಂಟಿ, ಹಿಂದೂಸ್ತಾನ್ ಗ್ಯಾರಂಟಿಗೆ ನಾವು ಕೆಲಸ ಮಾಡಬೇಕಾಗಿದೆ. ತಮ್ಮೆಲ್ಲರಿಗೂ ವಂದಿಸುತ್ತಾ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.